ಸುಮಾರು 3 ವರ್ಷದಿಂದ ಲೋಕೇಶ್ ಅನ್ನುವರು ಈ ಒಂದು ಮೀನು ಸಾಕಾಣಿಕೆಯನ್ನ ಮಾಡ್ತಿರುವಂತದ್ದು. ಸೊ MA B.Ed ಮಾಡಿದ್ರು ಕೂಡ ಕೆಲ್ಸಕ್ಕೆ ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ನಾನೇ ಓನರ್ ಆಗಬೇಕು ಅಂತ ಹೇಳಿ ಮೀನು ಸಾಕಾಣಿಕೆಯನ್ನ ಶುರು ಮಾಡಿದ್ದಾರೆ. ಸೊ ಇಲ್ಲಿ ಇವ್ರು ಏನಪ್ಪಾ ಅಂತಂದ್ರೆ 3 ರೀತಿಯಾದಂತ ಮೀನು ತಳಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಟಿಲಾಪಿ ಆಗಿರ್ಬೋದು, ರೂಪ್ಚಂದ್ ಆಗಿರ್ಬೋದು, ಮುರೆಲ್ ತಳಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಇದಕ್ಕೆ ಒಳ್ಳೆ ಡಿಮಾಂಡ್ ಇದೆ ಅಂತ ಹೇಳಿ. ಅಷ್ಟೇ ಅಲ್ಲ, ಸರ್ಕಾರದ ಸಬ್ಸಿಡಿಯನ್ನ ತಗೊಂಡು ಈ ಒಂದು ಮೀನು ಸಾಕಾಣಿಕೆಯನ್ನ ಶುರು ಮಾಡಿರುವಂತದ್ದು. ಸೊ ಇವತ್ತು ನಿಮ್ಗೆ A to Z information ಅನ್ನ ಕೊಡಿಸ್ತೀನಿ. ಯಾಕಂತಂದ್ರೆ ಈ ಒಂದು ಸಾಕಾಣಿಕೆಯಲ್ಲಿ ಇವರು ಸಕ್ಸಸ್ ಕೂಡ ಆಗಿದ್ದಾರೆ. ಸೊ ವರ್ಷಕ್ಕೆ ಏನಿಲ್ಲ ಅಂತಂದ್ರೂ ಕೂಡ ಖರ್ಚೆಲ್ಲ ಕಳೆದು 7 ಲಕ್ಷ ಲಾಭವನ್ನ ಕೂಡ ಇವ್ರು ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿಯಾಗಿ ಲಾಭ ಮಾಡ್ಬೇಕು, ಏನೆಲ್ಲ ಖರ್ಚು ಬರುತ್ತೆ, ಎಲ್ ಮಾರ್ಕೆಟ್ ಇದೆ, ಯಾವ ರೀತಿಯಾಗಿ ನಾವಿಲ್ಲಿ ನೋಡ್ಕೋಬೇಕು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಬನ್ನಿ ಲೋಕೇಶ್ ಅವರನ್ನ ಮಾತಾಡ್ಸೋಣ. ಇದೇ ಅವ್ರದ್ದು ಶೆಡ್, ಆಲ್ರೆಡಿ ಈಗ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲೇ ಮೀನು ಸಾಕಾಣಿಕೆಯನ್ನ ಮಾಡ್ತಿರುವಂತದ್ದು. ಅಂಡ್ ಇವ್ರು ಆಲ್ರೆಡಿ ಸಕ್ಸಸ್ ಆಗಿದ್ದಾರೆ. ಇನ್ ಡೀಟೇಲ್ ಆಗಿ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಿಗೋದಂತೂ ಪಕ್ಕ. ಇಲ್ಲೇ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಮೇಡಮ್ ನಮಸ್ತೆ. ಮೇಡಮ್ ಚೆನ್ನಾಗಿದ್ದೀವಿ.
ಸರ್ ಆಕ್ಚುಲಿ ಮೀನು ಸಾಕಾಣಿಕೆ ಅಂತ ಬಂದಾಗ ಕೆಲವೊಂದಷ್ಟು ಜನ ನಾರ್ಮಲ್ ಆಗಿ ಒಂದು ತಳಿ ಅಥವಾ ಯಾವ್ದು ಡಿಮಾಂಡ್ ಇದೆಯೋ ಆ ತಳಿನ ಆಯ್ಕೆ ಮಾಡ್ಕೋತಾರೆ.
ಹೌದು ಮೇಡಮ್.
ಅಂಡ್ ನೀವು ಇಷ್ಟೊಂದು ಓದಿದ್ರು ಕೂಡ ಮೀನು ಸಾಕಾಣಿಕೆ ಅಥವಾ ಕೃಷಿ ಮಾಡ್ಬೇಕು ಅಂತ ಯಾಕೆ ಅನ್ಸ್ತು ಸರ್?
ಮೇಡಮ್, ಮೊದಲನೇದಾಗಿ ನೀವು ಹೇಳ್ದಂಗೆ ನನ್ನ ಹೆಸರು ಲೋಕೇಶ್ ಅಂತ ಹೇಳಿದ್ರಿ. ನಮ್ಮ ತಂದೆ ಹೆಸರು ರೋಬೋ ಮಂಜೇಗೌಡ ಅಂತ. ಅವ್ರ ರೋಬೋ ಮಂಜೇಗೌಡ ಅಂತ ಏನಕ್ಕೆ ಕರೀತಾರೆ ಅಂತ ಅಂದ್ರೆ, ಅವರು ಕೊಳವೆ ಬಾವಿಗೆ ಬಿದ್ದಂಥ ಮಕ್ಕಳನ್ನ ಮೇಲಕ್ಕೆತ್ತ ಅಂತ ರೋಬೋಟ್ಗಳನ್ನ ಕಂಡಿಡಿದ್ರು.
ಓಹೋ, ಓಕೆ ಓಕೆ.
ನೀವು ಬೇಕಾದ್ರೆ ಯೂಟ್ಯೂಬ್ ಚಾನಲಲ್ಲಿ ರೋಬೋ ಮಂಜೇಗೌಡ ಅಂತ ಹೊಡೆದ್ರೆ ನಮ್ಮ ತಂದೆ ಮಾಡಿರ್ತಕ್ಕಂಥ ಸಾಧನೆಗಳೆಲ್ಲ ಬರ್ತದೆ.
ಹ್ಮ್ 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 ಹ್ಮ್
ಆ ಸಾಧನೆಗಳಲ್ಲಿ ಈ ಮೀನು ಕೃಷಿನೂ ಒಂದು. ಅವರ ಆದರ್ಶದ ಏನು ಅವರ ಆದರ್ಶ ನಮಗೆ ನೀಡಿದ್ದಾರೆ, ಆ ಆದರ್ಶದ ಮೇಲೆ ನಾವು ಈ ಮೀನು ಸಾಕಾಣಿಕೆ ಮಾಡ್ತಾ ಇದ್ದು.
ಹ್ಮ್
ಸೊ ಎಲ್ಲ ಕ್ರೆಡಿಟ್ ಎಲ್ಲ ನಮ್ಮ ತಂದೆಯವ್ರಿಗೆ ಸೇರ್ಬೇಕು.
ಓಕೆ. ಹ್ಮ್
ಅವರು ಯಾವ ರೀತಿ ನಮಗೆ ಗೈಡ್ಲೈನ್ಸ್ ಕೊಡ್ತಾರೆ, ನಾವು ಆ ರೀತಿ ಮೀನು ಸಾಕಾಣಿಕೆಯನ್ನ ಮಾಡ್ತಾ ಇದ್ವಿ.
ಓಕೆ.
ಒಟ್ಟಾರೆ ಈ ಮೀನು ಸಾಕಾಣಿಕೆ ಇದು RAS ಅಂತ ಇದು ಸ್ಕೀಮು, ರೀಸೈಕಲ್ ಆಕ್ವಾ ಸಿಸ್ಟಮ್ ಅಂದ್ಬಿಟ್ಟು.
ಹಾ ಓಕೆ.
ಈ ಸ್ಕೀಮಿನ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಅತಿ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಮೀನನ್ನ ಸಾಕಾಣಿಕೆ ಮಾಡುವಂಥದ್ದು ಮೊದಲನೇದು.
ಹ್ಮ್ ಸೊ ಇಲ್ಲಿ ಎಷ್ಟು ಜಾಗ ಇದೆ ಸರ್ ಈಗ ಈ?
ಮೇಡಮ್, ಇದು 4ರಿಂದ 5 ಕುಂಟೆ ಜಾಗ ಇದೆ. ಈ 5 ಕುಂಟೆ ಜಾಗದಲ್ಲಿ ನಾವು 6 ಕೊಳಗಳನ್ನ ಮಾಡಿ ಪ್ರತಿ ಕೊಳಕ್ಕೆ 2000 ಮರಿಗಳನ್ನ ಬಿಟ್ಟು ಸಾಕುವಂತ ಸ್ಕೀಮ್ ಇದು.
ಓಕೆ. ಮೀನುಗಳನ್ನು. ಹ್ಮ್ ಹ್ಮ್
ಇದ್ರ ಉದ್ದೇಶ ಏನು ಅಂತ ಅಂದ್ರೆ, ನೀರು ಅತಿ ಹೆಚ್ಚು ಪೋಲಾಗದ ರೀತಿಯಲ್ಲಿ ಏನು ನಾವು 6 ಕೊಳಕ್ಕೆ ನೀರು ಬಿಟ್ಟಿರ್ತೀವಿ, ಆ ನೀರನ್ನ ಮತ್ತೆ ರೀಸೈಕಲ್ ಮಾಡಿ, ಆ ಕೊಳದಲ್ಲಿ ನೀರನ್ನ ಮತ್ತೆ ರೀಸೈಕಲ್ ಮಾಡಿ ಒಂದು ಫಿಲ್ಟರ್ ಮುಖಾಂತರ ಅದರಲ್ಲಿರೋಂಥ ಗಲೀಜನ್ನ ತೆಗೆದು ಮತ್ತೆ ಅದೇ 6 ಕೊಳಗಳಿಗೆ ಬಿಡುವಂತಹ ಒಂದು ಸ್ಕೀಮ್ ಮೇಡಮ್ ಇದು.
ಹ್ಮ್ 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 ಹ್ಮ್
ಅಂದ್ರೆ ನೀರು ವೇಸ್ಟ್ ಆಗಲ್ಲ. ರೀಸೈಕಲ್ ಆಕ್ವಾ ಸಿಸ್ಟಮ್ ಅಂತ ಈ RAS ಸ್ಕೀಮ್ನ ಮಾಡಿದ್ರೆ ಅವರು ಕಡಿಮೆ ನೀರು ಇದ್ರೂ ಸಹ ಅವರು ಆ ರೈತರು ಮೀನನ್ನು ಸಾಕಾಣಿಕೆ ಮಾಡಿ ಅದರಲ್ಲಿ ಅವರು ಲಾಭವನ್ನು ಗಳಿಸ್ಬೋದು.
ಹ್ಮ್ ಸೊ ನಿಮ್ಗೆ ಈ ಸ್ಕೀಮ್ ಬಗ್ಗೆ ಹೆಂಗ್ ಗೊತ್ತಾಯ್ತು ಸರ್, ಅಂಡ್ ಎಷ್ಟು ಸಬ್ಸಿಡಿ ಬಂತು?
ಮೇಡಮ್, ಇದು ಮತ್ಸ್ಯ ಸಂಪದ ಯೋಜನೆ ಅಂದ್ಬಿಟ್ಟು ನಮ್ಮ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ.
ಹ್ಮ್
KR ಪೇಟೆ ತಾಲೂಕಲ್ಲಿ ಕೃಷಿ ಇಲಾಖೆಯಲ್ಲಿ ಈ ಥರ RAS ಅಂದ್ಬಿಟ್ಟು ಸ್ಕೀಮ್ ಇದೆ ಅಂತ ಹೇಳಿ ಮೊದಲು ಅರ್ಜಿ ಹಾಕಿ, ಆನಂತರ ಇದು ಡಿಸ್ಟಿಕ್ಗೆ ಎರಡು ಸ್ಕೀಮ್ನ ಕೊಡ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಮೊದಲು ಯಾರು ಅರ್ಜಿನ ಸಲ್ಲಿಸಿರ್ತಾರೆ ಅವರಿಗೆ ಈ ಸ್ಕೀಮ್ನ ಕೊಡ್ತಾರೆ.
ಹ್ಮ್ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ತಾರೆ.
ಹೌದು ಮೇಡಮ್, ಅರ್ಜಿ ಹಾಕಿ ಅದರಲ್ಲಿ ಇದು ಲೇಡೀಸ್ ಕೋಟ, ಲೇಡೀಸು ಮತ್ತು ಜನರಲ್ಗೆ ಕಡಿಮೆ ಇರುತ್ತೆ, ಹೆಣ್ಮಕ್ಳಿಗೆ ಸಬ್ಸಿಡಿ ಜಾಸ್ತಿ ಇರುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್
ಮತ್ತು ಕೆಟಗರಿ ವೈಸಲ್ಲೂ ಸಹ ಈ ಸ್ಕೀಮ್ನ ಕೊಡ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ಈ ಸ್ಕೀಮ್ ಕೆಟಗರಿ ವೈಸಲ್ಲಿ ಮತ್ತು ಲೇಡೀಸ್ಗೆ ಅತಿ ಹೆಚ್ಚು ಸಬ್ಸಿಡಿ ಇರೋದ್ರಿಂದ ನಾವು ಇದು ಲೇಡೀಸ್ ಇದರಲ್ಲಿ ಮಾಡಿದ್ದೀವಿ.
ಹ್ಮ್ ಓಕೆ. ಸೊ ಏನೇನು ಡಾಕ್ಯುಮೆಂಟ್ಸ್ ಕೊಡ್ಬೇಕು ಸರ್ ಮೇಯ್ನು?
ಇದು ಮೇಡಮ್, ಅದು ಕೃಷಿ ಇದು ನಮ್ಮ ಮೀನುಗಾರಿಕೆ ಇಲಾಖೆಯಲ್ಲಿ ಹೇಳ್ತಾರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಕೊಡಬೇಕು ಮತ್ತು ಜಮೀನು ಅವ್ರ ಹೆಸರಲ್ಲಿ ಇರಬೇಕು ಅಂತ ಇವೆಲ್ಲ ಕೆಲವೊಂದು ಪ್ರೋಸೆಸ್ ಇರುತ್ತೆ ಅವ್ರದ್ದು.
ಹ್ಮ್ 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 ಓಕೆ
ಆ ಪ್ರೋಸೆಸ್ಸನ್ನು ಕೊಟ್ಟು ಅಪ್ಲಿಕೇಶನ್ ಎಲ್ಲ ಹಾಕಿ ಎಲ್ಲ ಸಬ್ಮಿಟ್ ಮಾಡಾದ್ಮೇಲೆ ಮೇಡಮ್ ಅವ್ರದ್ದು ವರ್ಕ್ ಆರ್ಡರ್ ಕೊಡ್ತಾರೆ. ಮೊದಲು ವರ್ಕ್ ಆರ್ಡರ್ ಕೊಟ್ಟಾಗ ಮೊದಲು ನಾವು ಕೆಲಸನ ಸ್ಟಾರ್ಟ್ ಮಾಡಿ ಎಲ್ಲ ಅವ್ರ ಗೈಡ್ಲೈನ್ಸ್ ಇರುತ್ತೆ ಮೇಡಮ್, ನೀವು ಇದೇ ರೀತಿ ಈ RAS ಸ್ಕೀಮ್ನ ಮಾಡಬೇಕು ಅಂತ.
ಓಕೆ. ಹ್ಮ್ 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 ಹ್ಮ್
ಆ ರೀತಿ ಎಲ್ಲ ಮಾಡಾದ್ಮೇಲೆ ಎಲ್ಲ ಸಕ್ಸಸ್ ಆಗಿ ಮರಿಗಳೆಲ್ಲ ತಂದು ಬಿಟ್ಟಾದ್ಮೇಲೆ ಮೇಡಮ್ ದುಡ್ಡನ್ನು ಅಪ್ರೂವಲ್ ಮಾಡ್ತಾರೆ.
ಹ್ಮ್
ಅಲ್ಲಿ ಗಂಟೆ ಯಾವುದೇ ದುಡ್ಡು ಕೊಡಲ್ಲ ಮೇಡಮ್.
ಓಕೆ. ಅಂದ್ರೆ ಮರಿ ಅವರೇ ಕೊಡ್ತಾರಾ ಅಥವಾ ನಾವು?
ಇಲ್ಲ, ಎಲ್ಲ ನಾವೇ ತಂದು ಅವರು ಗೈಡ್ಲೈನ್ಸ್ ಹೇಳ್ತಾರೆ ಎಲ್ಲೆಲ್ಲಿ ಮರಿ ತಗೋಬೋದು ಅಥವಾ ನೀವು ಇದಕ್ಕೆ ಏನೇನು ಬೇಕು ಅದಕ್ಕೆಲ್ಲ ಅವ್ರು ಗೈಡ್ಲೈನ್ಸ್ ಕೊಡ್ತಾರೆ.
ಓಕೆ. ಹ್ಮ್
ನೀವು ಇಂತಿಂಥವ್ರನ್ನ ವಿಚಾರಿಸ್ಬೋದು, ಮಿಷಿನರೀಸ್ ಆಗಿರ್ಬೋದು, ಫೀಡ್ ಆಗಿರ್ಬೋದು, ಅವ್ರು ಹೇಳ್ತಾರೆ ಈ ರೀತಿ ಇಲ್ಲಿಗೆ ಹೋದ್ರೆ ನಿಮ್ಗೆ ಈ ರೀತಿ ಅನುಕೂಲ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ನಾವು ಅಲ್ಲಿ ಹೋಗಿ ಮಿಷಿನರೀಸು ಪ್ರತಿಯೊಂದು ಅವರ ಗೈಡ್ಲೈನ್ಸ್ ಮೇಲೆ ನಾವು ಈ RAS ಸ್ಕೀಮ್ನ ಮಾಡಿರ್ತೀವಿ ಮೇಡಮ್.
ಹ್ಮ್ ಓಕೆ. ಸೊ ಈಗ ನಮಗೆ ಒಮ್ಮೆ ಸ್ಯಾಂಕ್ಷನ್ ಆದ್ಮೇಲೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಸರ್? ಎಷ್ಟು ಖರ್ಚು ಬೀಳುತ್ತೆ ಈಗ ನಮ್ಗೊಂದು ಮೀನ್ ಸಾಕಾಣಿಕೆ ಪಾಂಡ್ ರೆಡಿ ಆಗ್ಬೇಕು ಎಲ್ಲ ಬೇಕು ಅಂದ್ರೆ?
ಮೇಡಮ್ ಇದು RAS scheme 6 ಕೊಳಗಳ ಸ್ಕೀಮ್ ಇದು.
ಹ್ಮ್ okay. ಹಾ.
8 ಕೊಳನೂ ಬರುತ್ತೆ, ಬಟ್ ನಮ್ಗೆ ನಾವು 6 ಕೊಳ ಮಾಡಿಸ್ಕೊಂಡಿದೀವಿ.
ಓಕೆ.
ಇದು 6 ಕೊಳ 25 ಲಕ್ಷದ ಪ್ರಾಜೆಕ್ಟ್ ಮೇಡಮ್.
ಹ್ಮ್ ಹ್ಮ್ ಓಕೆ
ಇದು ಸಬ್ಸಿಡಿ 15 ಲಕ್ಷ ಸಬ್ಸಿಡಿ ಕೊಡ್ತಾರೆ ಸರ್ಕಾರದ ಕಡೆಯಿಂದ.
ಓಕೆ ಓಕೆ. ಹಾ ಹಾ.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ನಮಗೆ 15 ಲಕ್ಷ ಸಬ್ಸಿಡಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ 15 ಲಕ್ಷ 25 ಲಕ್ಷ ಈ ಪ್ರಾಜೆಕ್ಟ್ನ ಮಾಡಿ 15 ಲಕ್ಷ ಅನುದಾನ ತಗೋತೀವಿ ನಾವು ಹಾಕಿ ಬಂಡವಾಳ ಮಾಡಿ ಇದ್ರೆ ಇದು ನಮ್ಗೆ ಲೈಫ್ ಟೈಮ್ ಉಳಿಯುತ್ತೆ
ಹ್ಮ್ ಒಂದ್ 10 ಲಕ್ಷ ನಾವು ಹಾಕೋಬೇಕು. ಹ್ಮ್ ಅದಾದ್ಮೇಲೆ ಏನಾದ್ರು ಖರ್ಚು ಬೀಳುತ್ತಾ ಅಣ್ಣ?
ಮೇಡಮ್. ಈಗ ನಾವು ಯಾವ ರೀತಿಯಾಗಿ ಇದು RAS ಸ್ಕೀಮ್ನ ನಾವು ಡೆವಲಪ್ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಮ್
ಪ್ರತಿಯೊಂದಕ್ಕೂ ನಾವು ಲೇಬರ್ಸ್ನ ಡಿಪೆಂಡ್ ಅಪ್ ಆದರೆ ನಮಗೆ ಉಳಿತಾಯ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಈಗ ಪ್ರತಿಯೊಂದು ನಾವು ನಮ್ಮ ಮನೆಯವರು ಎಲ್ಲ ಸೇರಿಕೊಂಡು ಮಾಡೋದ್ರೆ ಅವರು ಕೊಡೋ ಅಂಥ ದುಡ್ಡು ನಮಗೆ ಉಳಿಯುತ್ತೆ.
ಹ್ಮ್ ಕರೆಕ್ಟ್, ಹೌದು.
ಸೊ ಇಲ್ಲ ಅಂದರೆ ನಾವು ಪ್ರತಿಯೊಬ್ಬರಿಗೂ ಪೈಪ್ ಜಾಯಿಂಟ್ ಮಾಡೋದ್ರಿಂದ ಹಿಡಿದು ವೆಲ್ಡಿಂಗ್ ಮಾಡೋ ಕೆಲಸವರೆಗೂ ಲೇಬರ್ಸ್ ಮೇಲೆ ಡಿಪೆಂಡ್ ಮಾಡೋಕೆ ಹೋದರೆ ಸೊ ಕಾಸ್ಟ್ ಆಫ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್. ಓಕೆ. ಸೊ ಇದ್ರದ್ದು ಅಗಲ ಮತ್ತೆ ಉದ್ದದ ಬಗ್ಗೆ ಹೇಳೋದಾದ್ರೆ ಅಣ್ಣ ಹೆಂಗೆ?
ಮೇಡಮ್, ಇದು 30 ಅಡಿ ಉದ್ದ, 10 ಅಡಿ ಅಗಲ.
ಓಕೆ ಓಕೆ.
ಸೊ 2000 ಮರಿಗಳನ್ನ ಆರಾಮಾಗಿ ಸಾಕ್ಬೋದು, ಏನು ತೊಂದರೆ ಇಲ್ಲ.
ಸೊ ಎಷ್ಟು ಮೀನು ಹಾಕ್ಬೋದು? ಹ್ಮ್. ಓಕೆ ಓಕೆ. ಹ್ಮ್
ಬಟ್ 2000 ಮರಿಗಳನ್ನ ಇದಕ್ಕೆ ಸಾಕ್ತೀವಿ ಅಂತ ಹೋದ್ರೆ ಈ ವಿಸ್ತೀರ್ಣದಲ್ಲಿ ಅದಕ್ಕೆ ಕೃತಕವಾಗಿ ಆಕ್ಸಿಜನ್ನು ಮತ್ತು ವಾಟರ್ ಪ್ಯೂರಿಫೈ ಮಾಡಬೇಕು.
ಹ್ಮ್ ಹ್ಮ್. ಓಕೆ ಓಕೆ. ಓ ಹೋ ಹೋ.
ಇಲ್ಲ ನಾವು ಅತಿ ಹೆಚ್ಚು ರಿಸ್ಕ್ ತಗೊಳಕ್ಕಾಗಲ್ಲ ಅಂದರೆ 1500ದಿಂದ 1000 ಮರಿಗಳನ್ನ ಬಿಟ್ಟು ನಾವು ಕಡಿಮೆ ವೇಳೆ ಆಕ್ಸಿಜನ್ ಕೊಡಬೇಕು.
ಹ್ಮ್
ಇದಕ್ಕೆ 24 ಗಂಟೆ ಆಕ್ಸಿಜನ್ ಇರುತ್ತೆ. ಮತ್ತು ರೀಸೈಕಲ್ ಅಂದರೆ ನೀರು ಪ್ರತಿ 24 ಗಂಟೆನೂ ಸಹ ಆಗ್ತಾನೆ ಇರಬೇಕು.
ಹ್ಮ್ ಹ್ಮ್. ರೀಸೈಕಲ್ ಆಗ್ತಾ ಇರತ್ತೆ.
ಇಲ್ಲಿಂದ ಹೋಗ್ತಾ ಇರ್ತದೆ, ಅಲ್ಲಿಂದ ಬೀಳ್ತಾ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಆಕ್ಸಿಜನ್ ಹಿಂಗೆ ರೊಟೇಟ್ ಆಗ್ತಾ ಇರುತ್ತೆ.
ಸೊ ನೀವೆಷ್ಟು ಮರಿ ಹಾಕಿದ್ರ ಅಣ್ಣ?
ಅಂದರೆ ಜೀರೋ.
ಯಾವ್ದು ಬೆಸ್ಟ್? 2000 ಜಾಸ್ತಿ ಹಾಕಿ ಆಕ್ಸಿಜನ್ ಜಾಸ್ತಿ ಕೊಡೋದು ಬೆಟ್ರಾ, ಯಾವ್ದು ಹೆಂಗೆ?
2000 ಬಿಡೋದ್ರಿಂದ ಸಹ ಕಷ್ಟ ಆಗುತ್ತೆ, ವಿದ್ಯುತ್ ಬಿಲ್ಲು ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್. ಓಕೆ
ಈಗ 12 ಗಂಟೆ ಮತ್ತು 12 ಗಂಟೆಗೆ ಎರಡೆರಡು ಶಿಫ್ಟು ಮಿಷಿನ್ ಮಾಡ್ಕೋಬೇಕಾಗುತ್ತೆ.
ಓಕೆ.
ಆಕ್ಸಿಜನ್ ಕೊಟ್ಟರೆ 24 ಗಂಟೆ ಇರೋದ್ರಿಂದ 12 ಗಂಟೆಗೆ ಒಂದು ಮಿಷಿನ್ ಆನ್ ಮಾಡಬೇಕು, ತಿರ್ಗಿ ಮತ್ತೆ ಇನ್ನು 12 ಗಂಟೆಗೆ ಮಿಷಿನರೀಸ್ ಆನ್ ಮಾಡಬೇಕು.
ಹ್ಮ್ ಹ್ಮ್
ನೀವು ಅಂಥ ಮಿಷಿನರೀಸ್ ಆನ್ ಮಾಡಿದ್ರು 1 ವರ್ಷ 2 ವರ್ಷ ಗಂಟ ಚೆನ್ನಾಗಿ ಓಡುತ್ತೆ. ನಾವು ಅದನ್ನ ಕೇರ್ ಮಾಡಲಿಲ್ಲ ಅಥವಾ ನಾವು ಸುಮ್ಮನೆ ಒಂದೇ ಮಿಷಿನ್ನ 24 ಗಂಟೆ ಟೈಮ್ ಓಡಿಸಿದ್ರೆ ಅದು ಬೇಗ ಹಾಳಾಗೋ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಷ್ಟು ರಿಸ್ಕು ನಮಗೆ ಇನ್ನೂ ಮೀನು ಸಾಕಾಣಿಕೆ ನಾವು ಈಗ ತಾನೇ ಪ್ರಾರಂಭ ಮಾಡಿದ್ದೀವಿ, ಅದರಿಂದ ನಮ್ಗೆ ಯಾವುದೇ ನಾಲೆಡ್ಜ್ ಇಲ್ಲ ಅಂದಾಗ ಅಧಿಕಾರಿಗಳ ಹತ್ರ ಅದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು, ಅಥವಾ ಈಗ ಈ ಥರ ಯಾರ RAS scheme ನಾವು ಮಾಡಿದ್ವಿ, ಕೆಲವರು ಬಯೋಫ್ಲಾಕ್ ಮಾಡಿರ್ತಾರೆ, ಇನ್ನೂ ಹಲವಾರು ಜನ ಈ ಮೀನು ಕೃಷಿಲಿ ಅನುಭವ ಇರ್ತಾರಲ್ಲ, ಅನುಭವಿಗಳ ಜೊತೆ ಮಾಹಿತಿ ತಗೊಂಡು ಯಾವ ತಳಿ ಬಿಟ್ರೆ ನಮ್ಗೆ ಅನುಕೂಲ, ಯಾವ ತಳಿ ಅತಿ ಹೆಚ್ಚು ಆಕ್ಸಿಜನ್ ಕೇಳುತ್ತೆ ಮತ್ತು ಯಾವ ತಳಿ ಅತಿ ಹೆಚ್ಚು ಗ್ರೋತ್ ಬರುತ್ತೆ, ಅವೆಲ್ಲ ಮಾಹಿತಿಗಳನ್ನ ತಗೊಂಡು ನಾವು ಮೀನು ಕೃಷಿಗೆ ಒಳಿಕೆ ಇಳಿಬೇಕಾಗುತ್ತೆ.
ಹ್ಮ್ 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 ಹ್ಮ್. ಅದ್ರ ಬಗ್ಗೆ ಮಾಹಿತಿ ತಗೊಂಡ್ ಹ್ಮ್ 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 ಹ್ಮ್.
ಏಕಾಏಕಿ ಸರ್ಕಾರದಿಂದ ಅನುದಾನ ಕೊಟ್ಟರು ಅಂದ್ಬಿಟ್ಟು ನಾವು ಕೇವಲ ಅನುದಾನಗೋಸ್ಕರ ಮೀನು ಕೃಷಿಯನ್ನ ಮಾಡಿದ್ರೆ ಅದರಲ್ಲಿ ಲಾಸ್ ಮಾಡೋ ಚಾನ್ಸಸ್ ಇರ್ತದೆ.
Okay okay.
ಯಾಕೆಂದ್ರೆ ಇದ್ರ ಬಗ್ಗೆ ತುಂಬ ನಾಲೆಡ್ಜ್ ಇರಬೇಕು, ಮತ್ತು ಪ್ರತಿಯೊಂದು ತಳಿಗಳ ಬಗ್ಗೆ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್ ಹ್ಮ್. ಸೊ ಈಗ ನೀವು 3 ತಳಿ ಅಂತ ಅಂದ್ರೆ ಅಲ್ವಾ ಅಣ್ಣ, ಇದು ಹೆಂಗೆ ಲೋಕಲ್ ಅಲ್ಲಿ ಮಾರ್ಕೆಟ್ ಇರೋದಾ ಅಥವಾ ಎಲ್ಲಾ ಕಡೆ ಮಾರ್ಕೆಟ್ ಇದ್ದೇ ಇರುತ್ತೆ ಇದಕ್ಕೆ?
ಅದು ಹೌದು ಮೇಡಮ್, ನಾವು ಕಳೆದ ವರ್ಷದಲ್ಲಿ ತಿಲೇಫಿಯಾ ಅಂತ ಒಂದು ತಳಿ ಬೆಳೆದಿದ್ದು, ಅದು ನಮ್ಮ ಲೋಕಲ್ ಮಾರ್ಕೆಟು.
ಓಕೆ. ಹ್ಮ್
ತಿಲೇಫಿ ನಾವು ಲೋಕಲಲ್ಲೇ ಸೇಲ್ ಮಾಡಿಬಿಟ್ಟು 2.5ರಿಂದ 3 ಟನ್ನು ನಾವು ತಿಲೇಫಿಯಾ ನಾವು ಫಸ್ಟ್ ಬ್ಯಾಚೇ ತೆಗ್ದಿದ್ದು ಬಯೋಫ್ಲಾಕಲ್ಲಿ.
ಹ್ಮ್ ಹ್ಮ್ ಹ್ಮ್. ಓ ವಾವ್. ಓಕೆ.
ಆಮೇಲೆ ಕಳೆದ ವರ್ಷ RAS ಈ ಸ್ಕೀಮ್ ಮಾಡಿದಾಗ ನಾವು ಮುರೇಲನ್ನ ತಳಿ ಬೆಳೆದಿದ್ದು.
ಹ್ಮ್. ಓಕೆ.
ಮುರೇಲ್ ತಳಿ ಅದು 450ರಿಂದ 480, 500 ಗಂಟನೂ 1 kg Out of ಸ್ಟೇಟಲ್ಲಿ ಇರುತ್ತೆ.
ಹ್ಮ್ ಹ್ಮ್. ಓಕೆ.
ಸೊ ನಾವು ಈಗ ಕಳೆದ 15 ವರ್ಷದಲ್ಲಿ ಕೇರಳಗೆ 1 ಟನ್ನು 200 kg ನಾವು ಇದು ಮುರೇಲ್ ತಳಿನ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್. ಮುರೆಲ್.
ಅದು ಖಂಡಿತ ಮೇಡಮ್, ನಮ್ಮಲ್ಲೇ 380, ನಮ್ಮ ಹತ್ರನೇ ಬಂದು ಅವರು 380 kg ಹಂಗೆ ತೊಗೊಂಡೋಗ್ತಾರೆ.
ಸೊ ಅಲ್ಲಿ ಮುರೆಲ್ ಡಿಮಾಂಡ್ ಜಾಸ್ತಿ. ಹ್ಮ್ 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 ಓಕೆ.
ಇಲ್ಲೇ ಅವರೇ ಹಿಡಿದು ಅವರೇ kg ಹಾಕಿ ಅವರೇ ತೆಗೆದುಕೊಂಡು ಹೊಂಟೋಗ್ತಾರೆ. ಸೊ ಅದರಿಂದ ನಾವು ಔಟ್ ಆಫ್ ಸ್ಟೇಟ್ಗೂ ಮಾರೋದು, ಲೋಕಲ್ಲು ನಾವು ಮಾರಿದ್ದೀವಿ ತಿಲೇಫಿಯಾ.
ಹಾ ಹಾ
ಮತ್ತು ರೂಪ್ ಚಂದ್ ಅಂತ ಇದೆ, ಅದು ಲೋಕಲ್ಲೇ, ಇಲ್ಲೇ ಸೇಲ್ ಆಗೋಗುತ್ತೆ.
ಹಾ.
ಬಟ್
ಸೊ ಅದ್ರ ರೂಪ್ ಚಂದ್ ಸ್ಪೆಷಾಲಿಟಿ ಏನಣ್ಣ? ಇದು ಇಲ್ಲಿಗ ರೂಪ್ ಚಂದ್ ಬಿಟ್ಟಿರೋದಾ?
ಹಾಂ ಮೇಡಮ್, ಎರಡನೇ ನಂಬರಲ್ಲಿ ರೂಪ್ ಚಂದ್ ಇದೆ.
ಓಕೆ, ಸೇಲ್ ಆಗಿದೆ ಆಲ್ರೆಡಿ.
ಮೊದಲನೇ ನಂಬರು ಅಲ್ಲೇ ಅದು ಸೇಲ್ ಆಗಿ ಖಾಲಿಯಾಗಿದೆ.
ಓಕೆ.
ಎರಡನೇ ನಂಬರು ರೂಪ್ ಚಂದ್ ಇದೆ.
ಹ್ಮ್
ಇದು ಮೇಡಮ್ kg 230ರಿಂದ 250 ಗಂಟನು ಲೋಕಲ್ ನಾವು kg ಇದು ಮಾಡ್ತೀವಿ.
ಹ್ಮ್ ಎಷ್ಟು ಕೆಜಿ ಬರುತ್ತಣ್ಣ ಒಂದು?
3ರಿಂದ 4 kgವರೆಗೂ ಸಾಕ್ಬೋದು ನಾವು.
ಅಂದ್ರೆ ಎಷ್ಟು ತಿಂಗಳು ಸಾಕು?
ಎಷ್ಟು ಮೇಡಮ್, ಇದು 7ರಿಂದ 8 ತಿಂಗಳು ಸಾಕ್ಬೋದು ನಾವು.
ಓಕೆ ಓಕೆ, ಜಾಸ್ತಿ ಟೈಮ್ ತಗೊಳುತ್ತೆ.
ಖಂಡಿತ ಮೇಡಮ್.
ಹಾ.
ಈಗ ಒಂದೊಂದು ತಳಿ, ಆ ತಳಿಗಳ ಆಧಾರದ ಮೇಲೆ ಮತ್ತೆ ನಾವು ಎಷ್ಟು ಅದಕ್ಕೆ ಫೀಡ್ ಮಾಡ್ತೀವಿ ಪ್ರೋಟೀನ್ನ, ಆ ಪ್ರೋಟೀನ್ ಮೇಲೆ ಅವು ಸೈಜ್ ಬರುತ್ತದೆ.
ಹ್ಮ್ ಹ್ಮ್ ಓಕೆ. ಹಾ.
ಈಗ ನಾವು ಕಡಿಮೆ ಪ್ರೋಟೀನ್ ತಂದು ಸ್ವಲ್ಪ ಕಡಿಮೆ ದುಡ್ಡು ಜಾಸ್ತಿ ಆಯಿತು ಅಂತ ಕಡಿಮೆ ಫೀಡ್ ಹಾಕಿದ್ರೆ ಅದು ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್ ಓಕೆ. ಹ್ಮ್
ನಮ್ದೇನು ನಮ್ದು ಎಸ್ಟಿಮೇಟ್ ಹಾಕೊಂಡಿರ್ತೀವಿ ಇಷ್ಟು ತಿಂಗಳು.
ಹ್ಮ್
ಆಮೇಲೆ ನಮ್ಮ ಲೋಕಲಲ್ಲಿ ಯಾವ್ಯಾವ ತಿಂಗಳು, ಕೆಲವಾರು ತಿಂಗಳು ಸೇಲ್ ಆಗಲ್ಲ, ಕೆಲವರು ಕಾರ್ತಿಕ ಮಾಸ ಅಂತ ತಿಂಗಳು ಸೇಲ್ ಆಗಲ್ಲ, ಇರುತ್ತವೆ ಅವರ ಲೋಕಲ್.
ಹ್ಮ್ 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 ಓಕೆ, ಹಾಗಾದ್ರೆ ಮಾರ್ಕೆಟಿಂಗ್ ನೋಡ್ಕೊಂಡು ನಾವು ಇದ್ ಮಾಡ್ಬೇಕು.
ಹೌದು ಮೇಡಮ್, ಹೌದು. ಈಗ ನೋಡಿ,
ಸೊ ಈಗ ಬೇಡಿಕೆ ಇಲ್ಲ ಅಂದ್ರೆ ಆ ಟೈಮಿಗೆ ಬಂದ್ರೆ ಕಷ್ಟ, ಲಾಸು.
ಆ ಟೈಮಿಗೆ ಬಂದರೆ ನಾವು ಒಂದು ತಿಂಗಳು ಮತ್ತು ಅದಕ್ಕೆ ಎಕ್ಸ್ಟ್ರಾ ಮೇವು ಹಾಕ್ಬೇಕಾಗುತ್ತೆ. ಸೊ ಆ ಒಂದು ತಿಂಗಳದ ಎಕ್ಸ್ಟ್ರದ ಮೇವು ನಮಗೆ ಬಂಡವಾಳದ ಮೇಲೆ ಬೀಳುತ್ತೆ.
ಓಕೆ ಓಕೆ ಓಕೆ, ಜಾಸ್ತಿ ಬೀಳುತ್ತೆ. ಓಕೆ.
ನಮ್ಮ ಬಂಡವಾಳ ಹಾಕಿರ್ತೀವಲ್ಲ ಅದ್ರ ಮೇಲೆ ತಿರ್ಗಾ ಹೊಡೆತ ಕೊಡುತ್ತೆ.
ಹ್ಮ್ ಹ್ಮ್
ನಾವೇನಿದ್ರು ಆ ತಿಂಗಳು ಒಳಗೆ ಮಾರಬೇಕು, ಅಥವಾ ಆ ತಿಂಗಳು ಬಿಟ್ಟು ಇನ್ನೆರಡು ತಿಂಗ್ಳಿಗೆ ಬರಂಗೆ ಮಾರಿದ್ರೆ ನಮ್ಗೆ ಅತಿ ಹೆಚ್ಚು
ಹ್ಮ್ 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 ಲಾಭ ಮಾಡ್ಬೋದು ನಾವು.
ಲಾಭ ಮಾಡ್ಬೋದು ಮೇಡಮ್, ಏನು ತೊಂದರೆ ಇಲ್ಲ
ಓಕೆ. ಸೊ ಅಣ್ಣ, ಈಗ ಇದು ರೂಪ್ ಚಂದು ಎಷ್ಟು ಮರಿಗಳನ್ನ ಹಾಕಿದ್ದೀರಾ?
ಮೇಡಮ್. ಇದು ರೂಪ್ ಚಂದು ನಾವು 12,000 ಮರಿಗಳನ್ನ ತಂದಿದ್ವಿ.
ಹಾ. ಓಕೆ. ಸೊ ಎಲ್ಲಿಂದ ತಂದ್ರಿ?
12,000
ಈಗ ನೀವು ಮರಿಗಳನ್ನ ಮಾರ್ತೀರಾ ಅಥವಾ ಬ್ರೀಡಿಂಗ್ ನೀವೇ ಮಾಡ್ಕೋತೀರಾ ಹೆಂಗೆ?
ಮೇಡಮ್. ಈ ರೂಪ್ ಚಂದು ನಾವು ಮಂಡ್ಯದಿಂದ ತಂದಿದ್ದು.
ಹಾ. ಓಕೆ.
ಮಂಡ್ಯ ಇಲಾಖೆ ಕೃಷಿ ಇದು ಮೀನು ಇಲಾಖೆಯಿಂದ ಅಲ್ಲಿಂದ ರೂಪ್ ಚಂದ್ ತಂದಿದ್ದು.
ಹ್ಮ್
ತಿಲೇಫಿಯನ್ನ ನಾವು ಆಂಧ್ರದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದು.
ಓಕೆ.
ಮತ್ತು ಮುರೆಲ್ನ I think ಕೇರಳದಿಂದನೇ ಇಂಪೋರ್ಟ್ ಮಾಡ್ಕೊಂಡಿದ್ದ ಅಂತ ಕಾಣುತ್ತೆ. ಅದು ಒಂದು ಮರಿನೇ ನಮಗೆ 18 ರೂಪಾಯಿ ಬಿದ್ದಿತ್ತು.
ಹ್ಮ್
ಈ RS ಮಾಡಿದಾಗ ಫಸ್ಟು ನಾವು ತಳಿ ಬೆಳೆದಿದ್ದೆ ಮುರೆಲ್ ತಳಿ.
ಓಕೆ ಓಕೆ. ಹಾ ಹಾ. ಸೊ ಮುರೇಲ್ ಆಗಿದ್ರೆ ಸ್ವಲ್ಪ ಕಾಸ್ಟ್ಲಿ.
ಅದು ಕಾಸ್ಟ್ಲಿ ಮೇಡಮ್, ಅದು ಹೇಳ್ತೀನಿ ಅಲ್ಲ, ಅದ್ರ ಹತ್ರ ಹೋದಾಗ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಓಕೆ. ಹ್ಮ್ ಹ್ಮ್ ಓಕೆ
ಈ ರೂಪ್ ಚಂದು ನೀವು 2,000 ಮರಿ ಹಾಕು ಬಿಟ್ಟಿರಿ ಕೊಳಗೆ, 2,000ನೂ ಸಹ ಸಾಯ್ದೇನೆ 2,000 ಮರಿಗಳು ಸಹ ಉಳ್ಕೊಳ್ಳುತ್ತೆ.
ಓಕೆ ಓಕೆ.
ಬೇಕಾದ್ರೆ ನೀವು kg ಹಾಕ್ಬೇಕಾದ್ರೆ ಕೌಂಟ್ ಮಾಡೇ ಸಹ kg ಹಾಕ್ಬೋದು, ಅಷ್ಟೇ ಉಳ್ಕೊಂಡಿರುತ್ತೆ.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಅಂದ್ರೆ ಸಾಯೋದು ಆತರ ಏನೂ ಇಲ್ಲ.
ಬೇಕಾದ್ರೆ ನೀವು ಯಾವುದೇ ಕೆರೆ ಏನಿಲ್ಲ ಮೇಡಮ್. ಈ ಕೊಳಗಳಲ್ಲಿ ಅದೊಂದು ಪ್ಲಸ್ ಪಾಯಿಂಟು.
ಹಾ.
ಕೆರೆ ಮತ್ತೆ ಬಾವಿಗಳಲ್ಲಿ ಕಪ್ಪೆ, ಹಾವು, ಆಮೆ ಮತ್ತೆ ಹದ್ದು ಈ ತರ ಪ್ರಾಣಿಗಳಿಗೆ ಅವು ಬಲಿಯಾಗೋ ಚಾನ್ಸಸ್ ಹೆಚ್ಚಿರ್ತವೆ.
ಹ್ಮ್ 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 ಜಾಸ್ತಿ
ಇಲ್ಲಿ ಮೇಡಮ್ ಒಂದು ಕಪ್ಪೆನೂ ಸುಧಾ ಒಳಗೆ ಬರಲ್ಲ. ಯಾಕೆಂದ್ರೆ ಈ ಸ್ಕೀಮ್ ಇರೋದೇ ಆ ರೀತಿ, ಏನು ಒಂದು ಇರುವೆನೂ ಸಹ ಒಳಗೆ ಬರಲ್ಲ, ಒಳಗಿರೋದು ಹೊರಗೆ ಹೋಗಲ್ಲ. ಅವನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ಅವು ನಮ್ಗೆ ಆದಾಯನೂ ಸಹ ಅಷ್ಟೇ
ಅಷ್ಟೇ ಚೆನ್ನಾಗಿ ಕೊಡುತ್ತೆ. ಅಂಡ್ ನೀರ್ ಯಾಕಣ್ಣ ಇಷ್ಟೇ ಪ್ರಮಾಣದಲ್ಲಿ ಇರ್ಬೇಕಾ?
ಆಲ್ರೆಡಿ ಈಗ ನಾವ್ ಇನ್ನು ಹೇಳ್ದಂಗೆ ಕಳೆದ 15 ಒಂದು ತಿಂಗಳಿಂದ ಅಲ್ಲಿ ನಾವು ಮೀನು ಸೇಲ್ ಮಾಡಿದ್ವಿ. 4ರಿಂದ 5 ಅಡಿ ಮೀನ್ ನಿಲ್ಲಿಸ್ತೀವಿ. ಅದೇನ್ ಗೀಟ್ ಕಾಣಿಸ್ತಿದೆ, ಅತಿ ಹೆಚ್ಚು ಮೀನಿದ್ರೆ ಆ ಗೀಟು, ಇನ್ನೂ ಜಾಸ್ತಿ ಮೀನ್ ಬಿಟ್ರೆ ಮೇಲೆ. ಈಗ ನೋಡಿ, ಈಗ ಆಲ್ರೆಡಿ ಇಲ್ಲಿ 100ರಿಂದ 200 ಕೆಜಿ ಮೀನಿವೆ. ಸೊ ನಾವೇನ್ ಮಾಡ್ತೀವಿ, 2 ಅಡಿ ನೀರ್ ನಿಲ್ಲಿಸ್ತೀವಿ.
ಓಕೆ ಓಕೆ, ಅಷ್ಟೇ ಪ್ರಮಾಣದಲ್ಲಿ ಇರ್ಬೇಕು. ನೀರ್ ಜಾಸ್ತಿ ಆದ್ರೆ?
ನೀರ್ ಜಾಸ್ತಿ ಆದ್ರೆ ಮೇಡಮ್ ಅವಶ್ಯಕತೆ ಇಲ್ಲ. ನೀರ್ ಜಾಸ್ತಿ ಆದ್ರೆ ಆಕ್ಸಿಜನ್ ತಿರ್ಗಾ ಅದಕ್ಕೆಲ್ಲ ಮಿಕ್ಸ್ ಆಗಿ ಸುಮ್ನೆ ವೇಸ್ಟ್ ಆಫ್ ಖರ್ಚು. ಈಗ ಆಕ್ಸಿಜನ್ನೇ ಬೇಕಾಗಲ್ಲ ಇವಕ್ಕೆ, ನಾವೇನ್ ಆಕ್ಸಿಜನ್ ಆನ್ ಮಾಡಕ್ ಅವಶ್ಯಕತೆನೇ ಇರೋದಿಲ್ಲ. ಕಡಿಮೆ ಮೀನು ಇರೋದ್ರಿಂದ ಕಡಿಮೆ ನೀರ್ ಇರುತ್ತದೆ, ಅದಕ್ಕೆ ಇರೋ ಆಕ್ಸಿಜನ್ ಸಾಕು.
ಸೊ ಅವುಗಳಿಗೆ ಆಹಾರ ಏನೇನ್ ಕೊಡ್ತೀರಾ ಅಣ್ಣ? ಈಗ ರೂಪ್ ಚಂದ್ ಅಂತಾನೆ ಬಂದ್ರೆ
ರೂಪ್ ಚಂದ್ಗೆ ಮೇಡಮ್ ಈಗ ಮೀನುಗೆ ನಾವು ಮೈಸೂರಿಂದ ಇಂಪೋರ್ಟ್ ಮಾಡ್ಕೋತೀವಿ ಫೀಡು. ನಾವು ಯಾವ ಪ್ರೋಟೀನ್ ನ ತಗೋತೀವಿ ಆ ಪ್ರೋಟೀನ್ ಆಧಾರದ ಮೇಲೆ ಅದಕ್ಕೆ ಬೆಲೆ ನಿಗದಿ ಆಗುತ್ತೆ. ಈಗ ನಾವು 29, 30 ಪ್ರೋಟೀನ್ ನ ತಗೊಂಡ್ರೆ ಅದಕ್ಕೆ ತಕ್ಕಂತ ರೇಟ್ ಇರ್ತದೆ. ನಾವು 30, 40, 50 ಹೋದ್ರೆ 2800, 3000, 4000 ಪ್ರತಿ ಬ್ಯಾಗಿಗೂ ನಾವ್ ಯಾವ ರೀತಿ ಪ್ರೋಟೀನ್, ನಮ್ಗೆ ಮೀನು ಅತಿ ಹೆಚ್ಚು ಬೇಗ ಇಳುವರಿ ಬರ್ಬೇಕು, ಬೇಗ ಕಟ್ ಆಫ್ ಮಾಡ್ಬೇಕು ಅಂತಿದ್ರೆ ನಾವು ಪ್ರೋಟೀನ್ ಅತಿ ಹೆಚ್ಚು ಹಾಕ್ಬೇಕಾಗುತ್ತೆ, ಮತ್ತೆ ಅಷ್ಟೇ ಬೆಲೆ ಕೊಟ್ಟು ತಗೋಬೇಕಾಗುತ್ತೆ. ಈಗ ರೂಪ್ ಚಂದ್ಗೆ ನಾವು 29ರಿಂದ 30 ಪ್ರೋಟೀನ್ ಹಾಕ್ತಿದ್ವಿ. ಸೊ ಇಳುವರಿನೂ ಅದೇ ರೀತಿ ಬರುತ್ತೆ, ಅದು ಬೇಗ ಕಟ್ ಆಫ್ ಆಗುತ್ತೆ, ಬೇಗ ಆದಾಯ ಮಾಡ್ಕೊಂಡು ಬೆಸ್ಟ್ ನೆಕ್ಸ್ಟ್ ವರ್ಷಕ್ಕೆ ರೂಪ್ ಚಂದ 2 ಬ್ಯಾಚ್ ಮಾಡ್ಕೋಬಹುದು ವರ್ಷಕ್ಕೆ ರೂಪ್ ಚಂದ್ 2 ಬ್ಯಾಚ್.
ವರ್ಷಕ್ಕೆ.
ನಮ್ ಲೋಕಲ್ ಅಲ್ಲಿ ರೂಪ್ ಚಂದು ಮೊದ್ಲು ಇರ್ಬೇಕು. ನಮ್ ಲೋಕಲ್ ಅಲ್ಲಿ ರೂಪ್ ಚಂದ್ ಮಾರ್ಕೆಟ್ ಓಡ್ತಿರ್ಬೇಕು. ನಮ್ ಕಡೆ ಕಾಟ್ಲಾ, ಗ್ಲಾಸ್ ಕಾರ್ಪು, ಗೌರಿ ಮೀನು, ದೊಡ್ಡಬಾಯಿ ಕಾಟ್ಲಾ, ಸೊ ಈ ರೀತಿ ಮೀನುಗಳು ಓಡುತ್ತೆ, ಜಿಲೇಬಿ ಮೀನು. ಈ ಮೀನುಗಳು ಅಲ್ಲಿ ಓಡ್ತಿದ್ದಾವ ನಮ್ಮ ಮಾರ್ಕೆಟ್ ಅಲ್ಲಿ, ಸೊ ಬೆಳೆದ್ರೆ ಅನುಕೂಲನಾ ಅಥವಾ ಎಕ್ಸ್ಪೋರ್ಟ್ ಮಾಡ್ಬೋದಾ ಬೇರೆ ಸ್ಟೇಟ್ಗೆ, ಅಲ್ಲಿ ತಗೋತಾರ?
ಅದ್ ಎಕ್ಸ್ಪೋರ್ಟ್ ಪ್ರೊಸೀಜರ್ ಹೆಂಗಿರುತ್ತೆ ಅಣ್ಣ?
ಪ್ರೊಸೀಜರ್ ನಾವು ಅದನ್ನ ಮಾರ್ಕೆಟಿಂಗ್ ನಾವು ಸೃಷ್ಟಿ ಮಾಡ್ಕೋಬೇಕು.
ಓಕೆ.
ಕೃಷಿ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ನಾಲೆಡ್ಜ್ ಇರ್ಬೇಕು. ನಾವು ತೆಂಗು, ಅಡಿಕೆ, ಬಾಳೆ ಯಾವುದೇ ಬೆಳೆದ್ರು ಸಹ ಅದ್ರ ಬಗ್ಗೆ ಮೊದಲು ತಿಳ್ಕೋಬೇಕು. ನಮ್ಮ ಮಾರ್ಕೆಟ್ ಅಲ್ಲಿ ಇಷ್ಟು ರೈಟ್ ನಡೀತಾ ಇದೆ, ಬೇರೆ ಮಾರ್ಕೆಟ್ ಅಲ್ಲಿ ಅಷ್ಟು ರೈಟ್ ಇದೆಯಾ ಅಥವಾ ಅದಕ್ಕಿಂತ ಕಡಿಮೆ ಇದೆಯಾ ಅಥವಾ ಅದಕ್ಕಿಂತ ಹೆಚ್ಚಿದೆಯಾ ಅಂತ ಫಸ್ಟ್ ಆಫ್ ಆಲ್. ಈಗ ಮೀನು ಮಾರ್ಕೆಟ್ ಅಷ್ಟೇ, ನಮ್ಮ KR ಪೇಟೆ ಮಾರ್ಕೆಟು ಲೋಕಲ್ ಅಲ್ಲಿ ಎಷ್ಟು ಇದು ಕೆಜಿ ನಡೀತಾ ಇದೆ, ಬಟ್ ಬೇರೆ ಸ್ಟೇಟ್ ಅಲ್ಲಿ ಎಷ್ಟಿದೆ.
ಬೇರೆ ನೀವು ಎಲ್ಲೆಲ್ಲಿ ಸ್ಟೇಟ್?
ಮೇಡಮ್ ನಾವು ತಮಿಳ್ನಾಡಿಗೆ ಮಾರಿದೀವಿ ಪಿಲೇಫಿಯಾನ, ಈಗ ಕೇರಳಕ್ಕೆ ಮಾರಿದೀವಿ.
ಓಕೆ.
ಕಳೆದ 15 ದಿವಸದಲ್ಲಿ ಮುರೆಲ್ಲ ಕೇರಳಕ್ಕೆ ಮಾಡೋದು. ಡೀಲರ್ಸ್ಗಳು ಇರ್ತಾರೆ, ಬಟ್ ನಾವು ತಿಳ್ಕೋಬೇಕಷ್ಟೇ, ನಾವು ಈ ತರ ಬೆಳೆದಿದೀವಿ ಇದನ್ನ ಇಲ್ಲಿ ಕಾಂಟ್ಯಾಕ್ಟ್ ನಾವು ಮಾಡ್ಕೋಬೇಕು ಮೇಡಮ್.
ಒಂದಷ್ಟು ಜನರ ಹತ್ರ ಕೇಳ್ಕೋಬೇಕು,
ಎಲ್ಲ ಅಧಿಕಾರಿಗಳ ಹತ್ರ ಕೆಲವ್ರು ಮಾಹಿತಿ ತಗೊಂಡು, ಸರ್ ಈ ತರ ಬೆಳೆದಿದೀವಿ, ಇದನ್ನ ಎಲ್ಲೂ ಕೊಟ್ರೆ ಅನುಕೂಲ, ಅಥವಾ ನಾವೇ ಹುಡುಕ್ಬೇಕು. ಈಗ ಎಷ್ಟೋ ಈಗ ಯೂಟ್ಯೂಬ್ ಚಾನಲ್ಗಳಿವೆ, ಅದರಲ್ಲಿ ಬೇಕಾದಷ್ಟು ಇನ್ಫಾರ್ಮೇಶನ್ ಇದೆ, ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಾವು ಯಾವ ರೀತಿ ನಾವು ಅದನ್ನ ಬಳಕೆ ಮಾಡ್ಕೊತೀವಿ ಅದ್ರ ಮೇಲೆ ಇದೆ.
ಸೊ ಈಗ ನೀವು ಕೇರಳಕ್ಕೆಲ್ಲ ಎಕ್ಸ್ಪೋರ್ಟ್ ಮಾಡ್ತೀರಿ ಅಂತಂದ್ರಲ್ಲ, ಅದು ಹೆಂಗೆ ಹೋಗುತ್ತೆ ಸರ್ ಅಲ್ಲಿಗೆ?
ಮೇಡಮ್? ಕೇರಳದಲ್ಲಿ ಡೀಲರ್ಸ್ಗಳಿರ್ತಾರೆ, ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಮತ್ತೆ ಈ ರೀತಿ ಮರಿ ಇದಾವೆ, ಈ ತರ ಈ ಗಾತ್ರದ ಮರಿ ಇವೆ ಅಂತ ನಾವು ಫೋಟೋ ಹೊಡೆದು ಅಪ್ಲೋಡ್ ಮಾಡಿದ್ರೆ ಅವರು ಈ ಮರಿಗೆ ಇಂತಿಂತ ಕಾಸ್ಟು ಅಂತ ನಿಗದಿ ಮಾಡ್ತಾರೆ.
ಓಕೆ.
ನಮಗೆ ಓಕೆ, ನಮಗೆ ಫಿಕ್ಸ್ ಆದರೆ ನಾವು ಬೆಳೆದಿರೋದಕ್ಕೂ ನಾವು ಎಲ್ಲ ನಮ್ಮ ಖರ್ಚೆಲ್ಲ ಕಳೆದು ಇಷ್ಟು ಉಳಿತದೆ ಅಂತ ನಮ್ಗೊಂದು ಐಡಿಯಾ ಬರುತ್ತೆ, ಇಷ್ಟು ಕೆಜಿ ಆಗುತ್ತೆ ಇದು ಅಂತ, ಯಾಕಂದ್ರೆ ನಾವು ಬೆಳೆದಿರ್ತೀವಲ್ಲ. ಓಕೆ ಅಂತ ಅಂದರೆ ಅವ್ರದ್ದೇ ಒಂದು ಗಾಡಿ ಬರುತ್ತೆ. ಸೊ ಆ ಗಾಡಿ ಆ ಮೀನಿಗೆ ಅಂತಾನೆ ಅವರು ಅದನ್ನ ಪ್ರಿಪೇರ್ ಮಾಡಿರ್ತಾರೆ.
ಓಕೆ.
ಐಸು ಮತ್ತೆ ಎಲ್ಲಾನು ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಅವರು ಎಲ್ಲಾನು ತಗೊಂಡು ಕೆಜಿಗೆ ಇಷ್ಟು ಅಂದ್ಬಿಟ್ಟು ಆನ್ the spot cash ಕೊಟ್ಟು ಆ ಮೀನನ್ನ ಎಕ್ಸ್ಪೋರ್ಟ್ ಮಾಡ್ಬಿಡ್ತಾರೆ.
ಓಕೆ ಓಕೆ. ಸೊ ಯಾವ್ದು ಬೆಟರ್ ಸರ್, ಲೋಕಲ್ ಬೆಸ್ಟ್ ಅಥವಾ ನಾವು ಎಕ್ಸ್ಪೋರ್ಟ್ ಮಾಡೋದು ಬೆಸ್ಟ್?
ಮೇಡಮ್, ನಾವು ಮೊದಲೇ ಅದ್ರ ಬಗ್ಗೆ ಫುಲ್ಲು ಎಲ್ಲ ಅಧ್ಯಯನ ಮಾಡಿರ್ಬೇಕು. ಈಗ ನೋಡಿ, ಮೊದಲು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಅಂತ ಅಂದ್ರೆ ಅಲ್ಲಿರೋ ಅಂತ ಎಲ್ಲ ನಾಲೆಡ್ಜ್ ನಾವು ತಿಳ್ಕೊಬೇಕು. ಇನ್ ಕೇಸ್ ಪರಿಸ್ಥಿತಿ ಇದಾದಾಗ ನಾವು ಕೇರಳಕ್ಕೆ ಹೋಗಿ ಮಾರ್ತೀನಿ ಅನ್ನೋದೊಂದು ಧೈರ್ಯ ಇರ್ಬೇಕು.
ಕರೆಕ್ಟ್ ಕರೆಕ್ಟ್.
ಅವ್ನ ಕೈ ಕೊಟ್ಟ ಅಥವಾ ಇಲ್ಲ ಸರ್ ನೀವು ಆ ರೇಟ್ ಕೇಳಿದ್ರೆ ನಾವು ಈ ರೇಟ್ ಕೊಡಕ್ಕಾಗಲ್ಲ ಅಂತ ಅವ್ರೇನಾದ್ರು ಇದು ಮಾಡಿದಾಗ ನಾನು ಕೇರಳಕ್ಕೆ ಹೋಗಿ ಮಾಡ್ತೀನಿ ಅನ್ನೋ ಅಷ್ಟು ನಾಲೆಡ್ಜ್ ಇರ್ಬೇಕು ಫಸ್ಟ್ ಆಫ್ ಆಲ್. ಅದು ಇದ್ದಾಗ ಮಾತ್ರ ನಾವು ಆ ತಳಿ ಬೆಳೆದು ಬೇರೆ ತಳಿಗೆ, ಬೇರೆ ಕಂಟ್ರಿಗೆ ಅಂತ ಬೆಳೆದಿರ್ತೀವಿ, ಸ್ಟೇಟ್ಗೆ ಅಂತ, ಕಂಟ್ರಿಗೆ ಸ್ಟೇಟ್ಗೆ, ಬೇರೆ ಕಂಟ್ರಿ ಬೇರೆ ದೇಶಕ್ಕೂ ಮಾರ್ಬೋದು ನಾವು ಮೀನು ಸಾಕಾಣಿಕೆನ. ಆದ್ರೆ ಆ ತಳಿ ನಾವು ಇಲ್ಲಿ ಬೆಳೆದಿರ್ಬೇಕು. ಈಗ ಮುರೇಲ್ ತಳಿ ನಾವು ಬೇರೆ ರಾಜ್ಯಕ್ಕೆ ಎಕ್ಸ್ಪೋರ್ಟ್ ಮಾಡಿದಾಗ.